ಕಾಲ್ತುಳಿತ ಕೇಸ್ನಲ್ಲಿ ನಾಲ್ವರಿಗೆ ಬಿಗ್ ರಿಲೀಫ್- ಮಧ್ಯಂತರ ಆದೇಶ ನೀಡಿ ಹೈಕೋರ್ಟ್ ಆದೇಶ. ಪಾಸ್ಪೋರ್ಟ್ ಸಲ್ಲಿಸಿ ತನಿಖೆಗೆ ಸಹಕರಿಸಿ ಎಂದು ಸೂಚನೆ. ಬ್ರಾಂಡ್ ಬೆಂಗಳೂರ ಗುಂಡಿ ಬೆಂಗಳೂರ, ಪಾಲಿಕೆ ಎಡವಟ್ಟಿಗೆ ಯುವಕ ಬಲಿ, ಬಿಬಿಎಂಪಿ ಜಲಮಂಡಳಿ ವಿರುದ್ಧ ಜನ ಸಿಡಿಮಿಡಿ. ಹಿಟ್ ಅಂಡ್ ರನ್ ಕೇಸ್ಗೆ ಮೇಜರ್ ಟ್ವಿಸ್ಟ್, ಮೂರು ತಿಂಗಳ ಹಳೆಯ ಕೇಸ್ ಭೇದಿಸಿದ ಖಾಕಿ ಟೀಮ್. ಮುನ್ನೂರ ಅರವತ್ತು ಕಿಲೋಮೀಟರ್ ಜರ್ನಿ, ನೂರು ಸಿಸಿಟಿವಿ ಪರಿಶೀಲನೆ. ಬೆಂಗಳೂರಿನಲ್ಲಿ ತಲೆ ಎತ್ತಿದ ಇಲ್ಲಿಗಲ್ ಬಿಲ್ಡಿಂಗ್ಸ್, ಸರ್ವೆಗೆ ಮುಂದಾದ ಪಾಲಿಕೆ ಆಫೀಸರ್ಸ್, ಮುಲಾಜಿಲ್ಲದೆ ಕಟ್ಟಡ ತೆರವಿಗೆ ಖಡಕ್ ಸೂಚನೆ. ಬರ್ತ್ಡೇ ಪಾರ್ಟಿಯಲ್ಲಿ ಡ್ರಗ್ಸ್ ಬಳಕೆ ಆರೋಪ, ಕೊನೆಗೂ ನಶೆಯ ಸತ್ಯ ಬಿಚ್ಚಿಟ್ಟ ಗಾಯಕಿ, ವಿಡಿಯೋ ಮೂಲಕ ಸ್ಪಷ್ಟನೆ ನೀಡಿದ ಮಂಗ್ಲಿ. ಕಾಲ್ತುಳಿತ ಕೇಸ್ನಲ್ಲಿ ಅರೆಸ್ಟ್ ಆಗಿ ಜೈಲು ಸೇರಿದ್ದ ಆರೋಪಿಗಳಿಗೆ ಹೈಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ. ಇತ್ತ ಸೊಮ್ಯಾಟೊ ಕೇಸ್ ಸಂಬಂಧ ಸರ್ಕಾರ ಕೂಡ ಹೈಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಿದೆ. ಈ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಸಾವನ್ನಪ್ಪಿದ್ದು, ಕೇಸ್ನಲ್ಲಿ ಅರೆಸ್ಟ್ ಆಗಿ ಜೈಲು ಸೇರಿದ್ದ ನಾಲ್ವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮಧ್ಯಂತರ ಜಾಮೀನು ನೀಡಿ ಹೈಕೋರ್ಟ್ ಆದೇಶ ನೀಡಿದೆ. ಆರೋಪಿಗಳಾದ ನಿಖಿಲ್ ಸೋಸಲೆ, ಸುನಿಲ್ ಮ್ಯಾಥ್ಯೂ, ಶಮಂತ್, ಕಿರಣ್ ನಾಲ್ವರಿಗೂ ಷರತ್ತುಬದ್ಧ ಜಾಮೀನು ನೀಡಿರುವ ನ್ಯಾಯಮೂರ್ತಿ ಕೃಷ್ಣಕುಮಾರ್ ವಿಭಾಗೀಯ ಪೀಠ ಪಾಸ್ಪೋರ್ಟ್ ಒಪ್ಪಿಸಿ ತನಿಖೆಗೆ ಸಹಕರಿಸುವಂತೆ ಸೂಚಿಸಿದೆ. ಈ ಮೂಲಕ ಟೆನ್ಷನ್ನಲ್ಲಿದ್ದ ಎಲ್ಲಾ ಆರೋಪಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ವರದಿ ಸಲ್ಲಿಸಿದ್ರು. ಮುಚ್ಚಿದ ಲಗೋಟೆಯಲ್ಲಿ ತನಿಖಾ ವರದಿ ಸಲ್ಲಿಕೆಯ ನಂತರ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ ಪೀಠ ಮ್ಯಾಜಿಸ್ಟ್ರಿಯಲ್ ತನಿಖೆ ಹಾಗೂ ನ್ಯಾಯಮೂರ್ತಿ ಕುನ್ಹಾ ಅವರ ನೇತೃತ್ವದಲ್ಲಿ ನಡೆದಿರುವ ವಿಚಾರಣೆ ಬಗ್ಗೆ ಮಾಹಿತಿ ಕೇಳಿದ್ರು. ಈ ಬಗ್ಗೆ ಪೀಠಕ್ಕೆ ಮಾಹಿತಿ ನೀಡಿದ ಎಜಿ ಮ್ಯಾಜಿಸ್ಟ್ರಿಯಲ್ ಘಟನೆಯ ಬಗ್ಗೆ ಮಾತ್ರ ತನಿಖೆ ಮಾಡ್ತಿದೆ ಎಂದು ತಿಳಿಸಿದ್ರು. ಇನ್ನು ಇದೇ ವೇಳೆ ವಕೀಲರೊಬ್ಬರ ಮಾಹಿತಿ ಮೇರೆಗೆ ಮೃತರಿಗೆ ನೀಡಿರುವ ಪರಿಹಾರದ ಬಗ್ಗೆ ಹೈಕೋರ್ಟ್ ದ್ವಿಸದಸ್ಯ ಪೀಠ ಎಜಿಗೆ ಪ್ರಶ್ನೆ ಮಾಡಿತು. ಯಾರ್ಯಾರಿಗೆ ಎಷ್ಟು ಪರಿಹಾರ ನೀಡಲಾಗಿದೆ ಎಂದು ಕೇಳಿದ್ರು. ಈ ಬಗ್ಗೆ ಪೀಠಕ್ಕೆ ಮಾಹಿತಿ ನೀಡಿದ ಎಜಿ ಶಶಿಕಿರಣ್ ಶೆಟ್ಟಿ, ಈಗಾಗಲೇ ಮೃತರಿಗೆ ಪರಿಹಾರ ನೀಡಲಾಗಿದೆ, ಹತ್ತರಿಂದ ಇಪ್ಪತ್ತೈದು ಲಕ್ಷಕ್ಕೆ ಪರಿಹಾರಧನ ಏರಿಕೆ ಮಾಡಲಾಗಿದೆ, ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ, ಆರ್ಸಿಬಿ ಮ್ಯಾನೇಜ್ಮೆಂಟ್ ಕೂಡ ಮೃತರಿಗೆ ಪರಿಹಾರ ಘೋಷಿಸಿದೆ ಎಂದರು.
ವಿಚಾರಣೆ ವೇಳೆ ವಕೀಲರೊಬ್ಬರು ಪೊಲೀಸ್ ಅಧಿಕಾರಿಗಳ ಅಮಾನತು ಬಗ್ಗೆ ವಾದ ಶುರು ಮಾಡಿದ್ರು. ಅವರ ವಾದ ಆಲಿಸದೆಯೇ ಸರ್ಕಾರ ಅವರನ್ನ ಅಮಾನತು ಮಾಡಿದೆ ಅಂತ ಸರ್ಕಾರದ ವಿರುದ್ಧ ದೂರಿದ್ರು. ವಿಚಾರಣೆ ಮಂಗಳವಾರಕ್ಕೆ ಮುಂದೂಡಿದ್ದು, ಸದ್ಯ ಕನ್ನಡದಲ್ಲಿ ತನಿಖಾ ವರದಿ ಸಲ್ಲಿಕೆ ಮಾಡಿದ್ದು, ಎರಡು ದಿನದಲ್ಲಿ ಇಂಗ್ಲಿಷ್ಗೆ ವರದಿ ಟ್ರಾನ್ಸ್ಲೇಟ್ ಮಾಡಿ ಸಲ್ಲಿಸೋದಾಗಿ ಹೈಕೋರ್ಟ್ಗೆ ಎಜಿ ಮಾಹಿತಿ ನೀಡಿದ್ರು. Ajay Gowda, crime bureau, Guarantee News.
ಬೆಂಗಳೂರನ್ನ ಬ್ರ್ಯಾಂಡ್ ಮಾಡ್ತೀವಿ, ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂತ ಅಲ್ಲಲ್ಲಿ ಕಾಮಗಾರಿಗಳನ್ನ ಶುರು ಏನೋ ಮಾಡ್ಬಿಟ್ಟಿದೆ ಬಿಬಿಎಂಪಿ. ಆದ್ರೆ ಈ ಕಾಮಗಾರಿಯನ್ನ ಮುಗಿಸೋದಕ್ಕೆ ಮಾತ್ರ ಮನ್ಸು ಮಾಡ್ತಿಲ್ಲ. ಅಲ್ಲಲ್ಲಿ ಗುಂಡಿಗಳನ್ನ ಅಗದ್ಬಿಟ್ಟಿದೆ. ಆದ್ರೆ ಈ ಪಾಲಿಕೆ ಮಾಡಿದಂತಹ ಕರ್ಮಕಾಂಡಕ್ಕೆ ಯುವಕನೊಬ್ಬ ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಿದ್ದಾನೆ.
ಬೆಂಗಳೂರಲ್ಲಿ ಯಾವುದೇ ಏರಿಯಾ ಗಲ್ಲಿಗೆ ಹೋಗಿ ಆ ಕಾಮಗಾರಿ ಈ ಕಾಮಗಾರಿ ಅಂತ ವರ್ಕ್ ಇನ್ ಪ್ರೋಗ್ರೆಸ್ ಬೋರ್ಡ್ಗಳು ಕಾಣುತ್ತವೆ. ಇನ್ ಕೆಲ ಕಡೆ ಅಂತೂ ಈ ಫಲಕಗಳು ಕಾಣೋದೇ ಇಲ್ಲ ಬಿಡಿ. ಕಾಮಗಾರಿ ಹೆಸರಲ್ಲಿ ಗುಂಡಿ ತೋಡೋದು, ರೋಡ್ ಅಗಿಯೋದು ಇದೆಲ್ಲ ಸರ್ವೇ ಸಾಮಾನ್ಯ. ಕಾಮಗಾರಿನ ಸ್ಟಾರ್ಟ್ ಏನೋ ಮಾಡೋ ಪಾಲಿಕೆ ಅದನ್ನ ಮುಗ್ಸೋಕೆ ಮಾತ್ರ ಮನಸ್ಸು ಮಾಡಲ್ಲ. ನಿರ್ಲಕ್ಷ್ಯವೋ ಮತ್ತೊಂದೋ ಅಲ್ಲಲ್ಲಿ ಬಾಯ್ಬಿಟ್ಟ ಡೇಂಜರ್ ಗುಂಡಿಗಳು ಜೀವ ಬಲಿಗೆ ಕಾಯ್ತಿವೆ. ಈ ಕಾಮಗಾರಿಯ ಕರ್ಮಕಾಂಡಕ್ಕೆ ಓರ್ವ ಯುವಕನ ಉಸಿರು ನಿಂತೇ ಬಿಡುವ ಸ್ಟೇಜ್ ತಲುಪಿದೆ. ಈ ಘಟನೆ ನಡೆದಿರೋದು ರಾಜಾಜಿನಗರದಲ್ಲಿ. ಇಪ್ಪತ್ತೆಂಟು ವರ್ಷದ ಮಂಜುನಾಥ್ ಜೂನ್ ಎಂಟರಂದು ರಾಜ್ಕುಮಾರ್ ರಸ್ತೆಯಲ್ಲಿರೋ ಕಾಫಿ ಡೇ ಮುಂಭಾಗ ಹೋಗ್ತಿದ್ದ. ಕಾಫಿ ಡೇ ಹತ್ರ ಕಾಮಗಾರಿ ನಡೀತಿತ್ತು. ರಾತ್ರಿ ಹೊತ್ತು ಬೇರೆ ಕಾಮಗಾರಿ ನಡೀತಾ ಇದೆ. ಡೇಂಜರ್ ಅನ್ನೋ ಯಾವ ನಾಮಫಲಕವೂ ಆತನ ಕಣ್ಣಿಗೆ ಕಾಣದೆ ಆತ ಹೋಗಿದ್ದ. ಆದ್ರೆ ಗುಂಡಿ ಬಳಿ ಸ್ಕಿಡ್ ಆಗಿ ಅಪಘಾತ ಸಂಭವಿಸಿದೆ. ಪರಿಣಾಮ ಮಂಜುನಾಥ್ಗೆ ಗಂಭೀರ ಗಾಯಗಳಾಗಿದ್ದು ಐಸಿಯುಗೆ ದಾಖಲಾಗಿದ್ದಾನೆ. ಅಲ್ಲದೆ ಕೋಮಾಕ್ಕೆ ಹೋಗೋ ಸ್ಟೇಜ್ ತಲುಪಿದ್ದಾನೆ.
ಹೇಳಿ ಅದೆಲ್ಲ ತೆಗ್ಸಿದ್ವಿ ಕಸ ಇದೆಲ್ಲ. ಅದೇ ಕಸ ತೆಗ್ಸಾದ್ಮೇಲೆ ಪೈಪ್ ತಂದು ಹಾಕಿದ್ದಾರೆ ಲೆಫ್ಟ್ ಸೈಡಲ್ಲಿ. ಮತ್ತು ಈ ರೈಟ್ ಸೈಡಲ್ಲಿ ನಾಲ್ಕು ತಿಂಗಳಾಯಿತು, ನಾಲ್ಕು ತಿಂಗಳಾಗಿರ್ಬೋದು ಮೇ ಬಿ.
ಹಾಂ ಹಾಂ
ಓಡಾಡ ಓಡಾಡೋಕ್ಕೂ ಅಸಹ್ಯ ಆಗುತ್ತೆ, ಮತ್ತು ಇಲ್ಲಿ ಬರೋದಕ್ಕೂ ಭಯ ಆಗುತ್ತೆ.
ಹಾಂ
ಇಲ್ಲಿ ಬಂದು ಒಂದು ಮೋಸ್ಟ್ ಪ್ರಾಬ್ಲಮ್ ಮೂರು ನಾಲ್ಕು ತಿಂಗಳಾಗಿದೆ ಅನಿಸುತ್ತೆ. ಏನು ಕೆಲಸ ಒಳ್ಳೆ ನಿಧಾನಾಗಿ ನಡೀತಾ ಇದೆ. ಆನೆ ಇದು ಕಾಲಿಡುತ್ತಲ್ಲ ಆ ಥರದ ನಡೀತಾ ಇದೆ, ಅಂಬೆಗಾಲ್ ಥರ.
ಓಕೆ.
ನಮಗಂತೂ ಓಡಾಡೋಕ್ಕೆ ಭಯ ಆಗುತ್ತೆ.
ಇದೆ.
ಓಡಾಡಿ ತೊಂದರೆ ಆಗಿ ಸರ್, ಕ್ರಾಸ್ ಮಾಡೋಕ್ಕೆ ಆಗಲ್ಲ.
ಹಾಂ.
ಕ್ರಾಸ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಇಲ್ಲ ಇಪ್ಪತ್ತು ಮೂವತ್ತು ನಿಮಿಷ ಬೇಕಾಗುತ್ತೆ.
ಏನು ಏನಕ್ಕೆ ಅಗದ್ ಬಿಟ್ಟಿದ್ದಾರೆ ಅಂತ?
ಇದು ಮೋಸ್ಟ್ಲಿ ಏನೋ ಡ್ರೈನೇಜು ಏನೋ ಪೈಪ್ದೇನೋ ಮಾಡ್ತಾನೆ ಇದ್ದಾರೆ, ಅದರಲ್ಲಿ ಏನೋ ಪ್ರೋಗ್ರೆಸ್ ಆಗ್ತಾಯಿಲ್ಲ.
ಹಾಂ.
ಬಿಬಿಎಂಪಿ ಜಲಮಂಡಳಿ ಅಲ್ಲಲ್ಲಿ ಕಾಮಗಾರಿಗಳನ್ನ ಶುರು ಮಾಡಿ ಮುಗಿಸದೆ ನೆಗ್ಲೆಕ್ಟ್ ಮಾಡ್ತಿದೆ. ಇದಕ್ಕೆ ತಾಜಾ ಉದಾಹರಣೆ ಈ ಘನಘೋರ ಆಕ್ಸಿಡೆಂಟ್. ಕಾಮಗಾರಿ ರಸ್ತೆಯಲ್ಲಿ ಸಂಚಾರ ಮಾಡೋಕೆ ಆಗ್ತಾ ಇಲ್ಲ, ಸರಿಯಾದ ಬೋರ್ಡ್ ಇಲ್ಲ, ಕೆಲಸ ಮುಗಿದ್ರೂ ಅವಶೇಷಗಳು, ಪೈಪ್ಗಳು, ಗುಂಡಿಗಳು ಅಲ್ಲೇ ಬಿದ್ದಿರುತ್ತೆ. ಶಿವಶಿವ, ಜನರ ಕಷ್ಟ ಯಾರಿಗೆ ಹೇಳೋದು?
ಘಟನೆ ಸಂಬಂಧ ಗಾಯಾಳು ತಂದೆ ರಾಜಾಜಿನಗರ ಸಂಚಾರ ಠಾಣೆಗೆ ದೂರು ನೀಡಿದ್ದಾರೆ. ಬಿಬಿಎಂಪಿ, ಜಲಮಂಡಳಿ, ಗುತ್ತಿಗೆದಾರರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ. ಇದು ಎಫ್ಐಆರ್ ಮಾತ್ರಕ್ಕೆ ಸೀಮಿತವಾಗುತ್ತಾ ಅಥವಾ ಕ್ರಮ ಆಗುತ್ತಾ? ಇನ್ಮುಂದೆ ಆದರೂ ಪಾಲಿಕೆ, ಜಲಮಂಡಳಿ ಎಚ್ಚೆತ್ತುಕೊಳ್ಳುತ್ತಾ? ಆ ದೇವರೇ ಬಲ್ಲ. Ajay Gowda, crime bureau, Guarantee News.
Silicon ಸಿಟಿಯಲ್ಲಿ ಅನಧಿಕೃತ ಕಟ್ಟಡಗಳ ಹಾವಳಿ ಹೆಚ್ಚಾಗಿವೆ. ಕಂಡ ಕಂಡಲ್ಲಿ ಅನಧಿಕೃತ ಕಟ್ಟಡಗಳ ತಲೆ ಎತ್ತುತ್ತಿದ್ದು, ಸೊ ಇತ್ತ ಪಾಲಿಕೆ ಅನಧಿಕೃತ ಕಟ್ಟಡಗಳ ಸರ್ವೆಗೆ ಮುಂದಾಗಿದೆ. ಆದರೆ ಈ ಸರ್ವೆ ವಿಚಾರದಲ್ಲಿ ಸಾರ್ವಜನಿಕರಲ್ಲಿ ಸ್ವಲ್ಪ ಅಸಮಾಧಾನ ಶುರುವಾಗಿದೆ. ಈ ಕುರಿತಾದಂತಹ ಒಂದು ಕಂಪ್ಲೀಟ್ ಡೀಟೇಲ್ಡ್ ರಿಪೋರ್ಟ್ ನಿಮ್ಮ ಮುಂದೆ.
ಬೆಂಗಳೂರಲ್ಲಿ ಹೆಚ್ಚಾದ ಅನಧಿಕೃತ ಕಟ್ಟಡಗಳ ಹಾವಳಿ. ಅನಧಿಕೃತ ಕಟ್ಟಡಗಳ ಸರ್ವೆಗೆ ಮುಂದಾದ ಪಾಲಿಕೆ. ಯಾವುದೇ ಭಾಗದಲ್ಲಿರುವ ಕಟ್ಟಡ ತೆರವಿಗೆ ಸೂಚನೆ. ಸಿಲಿಕಾನ್ ಸಿಟಿಯಲ್ಲಿ ಅನಧಿಕೃತ ಕಟ್ಟಡಗಳ ಹಾವಳಿ ಜೋರಾಗಿದೆ. ಕಂಡ ಕಂಡಲ್ಲಿ ಅನಧಿಕೃತ ಕಟ್ಟಡಗಳು ತಲೆ ಎತ್ತುತ್ತಿವೆ. ಅದರಲ್ಲೂ ಮಹದೇವಪುರ ವಲಯದಲ್ಲೇ ಹೆಚ್ಚು ದೂರುಗಳು ಬಂದಿದ್ದು, ಇದೀಗ ಪಾಲಿಕೆ ಫುಲ್ ಆಕ್ಟಿವ್ ಆಗಿದೆ. ಪಾಲಿಕೆ ಅನಧಿಕೃತ ಕಟ್ಟಡಗಳಿಗೆ ಜೆಸಿಬಿ ಕೊಕ್ಕೆ ಹಾಕಲು ಸಿದ್ಧವಾಗಿದೆ. ತ್ವರಿತವಾಗಿ ಅನಧಿಕೃತ ಕಟ್ಟಡ ತೆರವು ಕಾರ್ಯ ನಡೆಸುವಂತೆ ಆಯುಕ್ತ ಮಹೇಶ್ವರ್ ರಾವ್ ಆದೇಶ ಹೊರಡಿಸಿದ್ದಾರೆ. ಮಹದೇವಪುರ ವಲಯದಲ್ಲೇ ಅತಿ ಹೆಚ್ಚು ಅನಧಿಕೃತ ಕಟ್ಟಡ ನಿರ್ಮಾಣ ಹಿನ್ನೆಲೆ ನಕ್ಷೆಗೆ ನಿರ್ಮಿಸಿದ್ದ ಕಟ್ಟಡಗಳನ್ನು ಗುರುತಿಸಿ ಸೂಕ್ತ ಪರಿಶೀಲನೆ ನಡೆಸಿ ಆದಷ್ಟು ಬೇಗ ತೆರವು ಕಾರ್ಯ ನಡೆಸುವಂತೆ ಸೂಚನೆ ನೀಡಿದ್ದಾರೆ. ಇನ್ನು ಪಾಲಿಕೆಯ ಈ ನಿರ್ಧಾರ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಪಾಲಿಕೆ ಬರೀ ಸದ್ದು ಮಾಡುತ್ತೆ, ಆದರೆ ಕಾರ್ಯರೂಪಕ್ಕೆ ತರೋದಿಲ್ಲ ಎಂದು ಸಾರ್ವಜನಿಕರು ಕೆಂಡಕಾರಿದ್ದಾರೆ. ಇಷ್ಟೆಲ್ಲ ಶಿಸ್ತು ಕ್ರಮ ವಹಿಸಿಕೊಳ್ಳುವ ಪಾಲಿಕೆ ಈ ಮೊದಲೇ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಅಂತಲ್ಲ, ಮಹದೇವಪುರ, ವರ್ತೂರು, ಮಾರತಳ್ಳಿ ಅಲ್ಲೆಲ್ಲ ಬೃಹತ್ ಮ- ದೊಡ್ಡ ದೊಡ್ಡ ಕಟ್ಟಡಗಳಿವೆ. ಒಂದು ಬಿ ಬಿ ಎಂ ಪಿ ನಿಯಮ ಏನು ಹೇಳುತ್ತೆ ಅಂದರೆ, ಏಕ ಒಂದು ನಕ್ಷೆ ಉಲ್ಲಂಘನೆ ಆಗಿದ್ರೆ ಏನಾರ ಆ ಲಕ್ಷ್ಯ ಉಲ್ಲಂಘನೆ ಆಗಿದ್ರೆ ಅಲ್ಲಿ ಸಂಬಂಧಪಟ್ಟ ಸಹಾಯಕ ಕಾರ್ಯಪಾಲ ಅಭಿಯಂತರಿಗೆ ಅಧಿಕಾರ ಇರುತ್ತೆ, ಅವರು ರಿಪೋರ್ಟ್ ಹಾಕಬೇಕು, ಇದು ನ- ನಕ್ಷೆ ಉಲ್ಲಂಘನೆ ಆಗಿದೆ, ಡೆಮಾಲಿಷನ್ ಮಾಡಿ ಅಂತ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಡಬಲ್ ಇ, ಈ A double E, A E ಎಲ್ಲ ಸೇರ್ಕೊಂಡು ಅಡ್ಜಸ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ. ಇದು ಗ್ರೇಟರ್ ಬೆಂಗಳೂರಲ್ಲ, ಲೂಟಿ ಬೆಂಗಳೂರು ಅಂತ ಮಾಡ್ಬೋದು. ಅಧಿಕಾರಿಗಳು ಲೂಟಿ ಮಾಡ್ತಕ್ಕಂಥ B B M P Bengaluru ಇದು, ಗ್ರೇಟರ್ ಬೆಂಗಳೂರು ಅಲ್ಲ ಇದು. ಯಾಕೆಂದರೆ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಮೊನ್ನೆ ನೋಡ್ಬೇಕು, ಮೊನ್ನೆ ಮೊನ್ನೆ ಒಬ್ಬ ಎ ಇಗೆ ಇಪ್ಪತ್ತೈದು ಸಾವಿರ ದಂಡ ಹಾಕಿದ್ದಾರೆ ಮಾಹಿತಿ ಆಯೋಗ, ಯಾಕೆಂದರೆ ಸರಿಯಾದ ಮಾಹಿತಿ ಕೊಡಲಿಲ್ಲ ಅಂದಾಗ. ಈ ರೀತಿ ಪ್ರತಿ ಒಂದು ಕಡೆನೂ ಅಕ್ರಮ ಕಟ್ಟಡಗಳು ತಲೆ ಎತ್ತರೂ ಕೂಡ ಆ, ಸಚಿವರೆಲ್ಲ ಒಂದು ಕಡೆ ಅಧಿಕಾರಿಗಳಿಗೆ ಸರಿಯಾಗಿ ಮಾಹಿತಿ ಮಾಹಿತಿಗಳು ಕೊಡದೆ, ಅಧಿಕಾರಿಗಳು ಸರಿಯಾದ ರೀತಿ ಅವ್ರಿಗೆ ಏನಾರ ಇದು ಮಾಡದೆ ಈ ಥರ ಲೂಟಿ ಹೊಡೆಯೋದ್ರಲ್ಲಿ ನಿಸಿಮಲಾಗಿದ್ದಾರೆ ಅಂತ.
ಒಟ್ನಲ್ಲಿ ಪಾಲಿಕೆ ಸರ್ವೆ ಶುರು ಮಾಡಿದೆ, ಆದರೆ ಯಾವಾಗ ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. Charan Moodbidri, Metro Bureau, Guarantee News.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನೀಡೋದು ಬಾಕಿ ಇದೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ break, take a break.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ Sterlite, fall in love with your home.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ wow masala.
Mayday mayday, take off ಆದ ನಿಮಿಷಕ್ಕೆ mayday call. Runway number twenty three ವಿಮಾನದ ಮೂತಿಯಲ್ಲಿದ್ದ ಪ್ರಾಬ್ಲಮ್ ಏನಾಗಿ ಹೋಯಿತು? ಅಹಮದಾಬಾದ್ ದುರಂತಕ್ಕೆ ಅಸಲಿ ಕಾರಣವೇನು ಗೊತ್ತಾ?
ಮೇಡೆ ರಹಸ್ಯ ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ?
Welcome back to Brand Bengaluru. ಅದೊಂದು ಭೀಕರ ಹಿಟ್ ಅಂಡ್ ರನ್ ಕೇಸ್. ಬೈಕ್ನಲ್ಲಿ ಹೋಗ್ತಿದ್ದ ದಂಪತಿಗಳ ಬೈಕ್ಗೆ ಗುದ್ದಿ ಕ್ಷಣಾರ್ಧದಲ್ಲೇ ಲಾರಿ ಚಾಲಕ ಎಸ್ಕೇಪ್ ಆಗಿದ್ದ. ಘಟನೆಯಲ್ಲಿ ಎಳೆಯ ಮಗು ಸಾವನ್ನಪ್ಪಿದ್ದು, ಇದೀಗ ಹಿಟ್ ಅಂಡ್ ರನ್ ಮಾಡಿ ಎಸ್ಕೇಪ್ ಆಗಿದ್ದ ಲಾರಿ ಚಾಲಕ ಅರೆಸ್ಟ್ ಆಗಿದ್ದೆ ರಣರೋಚಕ.
ಮೂರು ತಿಂಗಳ ಅಪಘಾತ ಪ್ರಕರಣ ಭೇದಿಸಿದ ಖಾಕಿ ಪಡೆ. ಮುನ್ನೂರ ಅರವತ್ತು ಕಿಲೋಮೀಟರ್ ಜರ್ನಿ, ನೂರು ಸಿಸಿಟಿವಿಗಳ ಪರಿಶೀಲನೆ. ಇದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ. ಈ ಪ್ರಕರಣ ಭೇದಿಸೋಕೆ ಬರೋಬ್ಬರಿ ಮೂರು ತಿಂಗಳೇ ಬೇಕಾಗಿತ್ತು. ನಿತಿನ್ ಮೈಕಲ್, ಸಾರಾ ಶಿರ್ಫಾ ದಂಪತಿ ತಮ್ಮ ಮೂರು ತಿಂಗಳ ಮಗು ಜೊತೆ ಬೈಕ್ನಲ್ಲಿ ಹೋಗ್ತಿದ್ರು. ನಾಗಸಂದ್ರದಿಂದ ಈಜಿಪುರದಲ್ಲಿರುವ ಮನೆಗೆ ಬೈಕಿನಲ್ಲಿ ಹೋಗ್ತಿದ್ರು. ಈ ವೇಳೆ ಲಾರಿಯೊಂದು ಹಿಂಬದಿಯಿಂದ ಡಿಕ್ಕಿ ಹೊಡೆದಿತ್ತು. ಈ ವೇಳೆ ದಂಪತಿಗಳು ಹಾಗೂ ಮಗು ಆಯತಪ್ಪಿ ಕೆಳಗೆ ಬಿದ್ದಿದ್ರು. ಘಟನೆಯಲ್ಲಿ ದಂಪತಿಗೆ ಗಾಯಗಳಾಗಿತ್ತು. ಆದ್ರೆ ಮಗುವಿನ ತಲೆಗೆ ತೀವ್ರ ಪೆಟ್ಟಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದೆ.
ನಮ್ಮ ಜಾಲಹಳ್ಳಿ ಟ್ರಾಫಿಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮೂರು ವರ್ಷದ ಮಗು ಅಪಘಾತಕ್ಕೊಳಗಾಗಿ ತಂದೆ ತಾಯಿ ಜೊತೆಯಲ್ಲಿ ಹೋಗ್ತಿದ್ದಂಥ ಮಗು ಅವರು ಐಕಿಯಾಗೆ ಹೋಗಿ ವಾಪಸ್ಸು ತಮ್ಮ ಈಜಿಪುರದಲ್ಲಿರುವ ಮನೆಗೆ ವಾಪಸ್ ತೆರಳುತ್ತಿದ್ದ ಸಂದರ್ಭದಲ್ಲಿ ಯಾವುದೋ ಒಂದು ಗಾಡಿ, ಒಂದು ಟ್ರಕ್ ಅಥವಾ ಯಾವುದೋ ಬಸ್ ಬಂದು ಹೊಡೀತು ಅಂತ ಹೇಳಿ ತಂದೆ ತಾಯಿ ಆ ಗಾಬರಿಯಲ್ಲಿ ನಮಗೆ ತಿಳಿಸಿದ್ರು. ಮೂರು ವರ್ಷದ ಗಂಡು ಮಗು ತೀರಿ ಹೋಗಿತ್ತು ಅವತ್ತು ಎಂಟನೇ ತಾರೀಕು.
ಇನ್ನು ಈ ಘಟನೆ ಬಗ್ಗೆ ಜಾಲಹಳ್ಳಿ ಸಂಚಾರ ಠಾಣೆಗೆ ದೂರು ನೀಡಿದ ನಿತಿನ್ಗೆ ಟ್ರಕ್ ನಂಬರ್ ಕೂಡ ಗೊತ್ತಿರಲಿಲ್ಲ. ಕೇವಲ ಹಸಿರು ಬಣ್ಣದ ಟ್ರಕ್ ಅನ್ನೋದು ಮಾತ್ರ ನೋಡಿದ್ದಾಗಿ ಹೇಳಿದ್ರು. ಇದಾದ ಬಳಿಕ ತನಿಖೆಗೆ ಮುಂದಾದ ಪೊಲೀಸರು ಬೆಂಗಳೂರಿನಿಂದ ಕರ್ನೂಲ್ವರೆಗೂ ಸುಮಾರು ನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ನಡೆಸಿದ್ರು. ಮೊದಲು ಟ್ರಕ್ ಕಲರ್ ಪತ್ತೆಯಾಗಿದೆ ಸಾದರಹಳ್ಳಿ ಗೇಟ್ ಬಳಿ. ಈ ವೇಳೆ ಹರಿಯಾಣ ರಿಜಿಸ್ಟ್ರೇಷನ್ ಅನ್ನೋದು ಪತ್ತೆಯಾಗಿತ್ತು. ಆಗ ಟ್ರಕ್ ಹೈದರಾಬಾದ್ ಕಡೆ ಹೋಗ್ತಿರೋದು ಗೊತ್ತಾಗಿದೆ. ಕೊನೆಗೆ ಕರ್ನೂಲ್ ಬಳಿ ಸರ್ವಿಸ್ ರಸ್ತೆಯಲ್ಲಿ ಟ್ರಕ್ ಪತ್ತೆ ಹಚ್ಚಿ ಚಾಲಕ ಇಸ್ಮಾಯಿಲ್ನನ್ನ ಬಂಧಿಸಿ ಕರೆತಂದಿದ್ದಾರೆ.
ಜಾಲಹಳ್ಳಿ ಟ್ರಾಫಿಕ್ ಪೊಲೀಸರು ಒಂದೇ ಒಂದು ಕ್ಲೂನಿಂದಾಗಿ ಪ್ರಕರಣವನ್ನ ಭೇದಿಸಿದ್ದಾರೆ. ಪ್ರತಿದಿನ ಮಗುವಿನ ಜೊತೆ ಕಾಲ ಕಳೆಯುತ್ತಿದ್ದ ದಂಪತಿ ಮಗುವನ್ನ ಕಳೆದುಕೊಂಡು ಕಣ್ಣೀರ್ ಹಾಕ್ತಿದ್ದಾರೆ. Ajay Gowda, crime bureau, Guarantee News.
Silicon ಸಿಟಿಯಲ್ಲಿ ಉಸಿರಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗೋ ಭಯ ಶುರುವಾಗಿದೆ. ಇಲ್ಲಿಯವರವ್ರಿಗೆ ಇಲ್ಲಿವರೆಗೆ ಪರ್ಸನಲ್ ಡಿಸೀಸ್ ಆಗಿತ್ತು ಹಾರ್ಟ್ ಅಟ್ಯಾಕ್. ಆದ್ರೀಗ ಕಮ್ಯುನಿಟಿ ಡಿಸೀಸ್ ಆಗೋ ಸಾಧ್ಯತೆ ಹೆಚ್ಚಳವಾಗಿದೆ. ಕಲುಷಿತ ಗಾಳಿಯಿಂದಾಗಿ ಪುಟ್ಟ ಹೃದಯ ವೀಕ್ ಆಗ್ತಿದೆ.
ಪುಟ್ಟ ಹೃದಯಕ್ಕೆ ವಾಯು ಮಾಲಿನ್ಯದಿಂದ ದೊಡ್ಡ ಆಘಾತ. ಲಬ್ಡಬ್ ಬಡಿತ ವಾಯು ಮಾಲಿನ್ಯದಿಂದ ಏರಿಳಿತ. ಕಮ್ಯುನಿಟಿ ಡಿಸೀಸ್ ಆಗಲಿದೆಯಾ ಹಾರ್ಟ್ ಅಟ್ಯಾಕ್? ಸಿಲಿಕಾನ್ ಸಿಟಿಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿರೋ ರೋಗಿಗಳ ಸಂಖ್ಯೆ ಏರಿಕೆಯಾಗುತ್ತಿದೆ. ಅದರಲ್ಲೂ ಕಲುಷಿತ ಗಾಳಿ ಸೇವನೆಯಿಂದಾಗಿ ಹಾರ್ಟ್ ಅಟ್ಯಾಕ್ ಆಗುತ್ತಿರೋದು ಅಚ್ಚರಿ ಮೂಡಿಸಿದೆ. ಹೌದು, ಸಿಲಿಕಾನ್ ಸಿಟಿಯಲ್ಲಿ ಕಲುಷಿತ ಗಾಳಿಯ ಪ್ರಮಾಣ ಜಾಸ್ತಿಯಾಗ್ತಿದೆ. ಇದ್ರಿಂದಾಗಿ ಉಸಿರಾಟದ ತೊಂದರೆ ಜೊತೆಗೆ ಹೃದಯದ ತೊಂದರೆಗಳು ಶುರುವಾಗಿದೆ. ಹೃದಯಾಘಾತಕ್ಕೆ ವಾಯು ಮಾಲಿನ್ಯವು ಒಂದು ಪ್ರಮುಖ ಕಾರಣವಾಗಿದ್ದು, ವಾಯು ಮಾಲಿನ್ಯದಿಂದ ರಕ್ತನಾಳಗಳು ಬ್ಲಾಕ್ ಆಗಿ ಹೃದಯಕ್ಕೆ ಸಂಕಷ್ಟ ಎದುರಾಗುವ ಸಾಧ್ಯತೆಗಳಿವೆ. ಪುಟ್ಟ ಹೃದಯದ ಮೇಲೆ ಕಲುಷಿತ ಗಾಳಿ ದೊಡ್ಡ ಆಘಾತ ನೀಡುತ್ತಿದೆ.
ವಯಸ್ಸು below forty five to fifty ಇರುತ್ತೆ. ಇನ್ಫ್ಯಾಕ್ಟ್ ನಮ್ಮ ಹಾಸ್ಪಿಟಲ್ ಡೇಟಾ ತೆಗೆದುಕೊಂಡ್ರೆ ನಾವು nearly thirty to forty percent of the admissions with heart attack are below forty five, below forty five to fifty. So ಬಹಳ ಚಿಕ್ಕ ವಯಸ್ಸಿನಲ್ಲಿ ಆಗ್ತಿದೆ. ನಾನಾ ಕಾರಣಗಳುಂಟು. ಆ, ಒಂದು ಆಧುನಿಕ ಜೀವನ ಶೈಲಿ, ಅರ್ಬನೈಸೇಷನ್, ಮತ್ತೆ ಅಭ್ಯಾಸಗಳು, dietary habits, junk foods consumption ಸ್ವಲ್ಪ ಹೆಚ್ಚಿರುತ್ತೆ. ಈಗಿನ ಚಿಕ್ಕ ವಯಸ್ಸಿನ ಮಕ್ಕಳುಗಳಲ್ಲೇ ಈಗ ಜಂಕ್ ಫುಡ್ ಕನ್ಸಂಪ್ಷನ್ ಹೆಚ್ಚಿದೆ. ಮತ್ತೆ ಹವ್ಯಾಸಗಳು, ಸ್ಮೋಕಿಂಗ್, ಧೂಮಪಾನ ಇರ್ಬೋದು, ಡ್ರಿಂಕಿಂಗ್ ಹ್ಯಾಬಿಟ್ಸ್, ಪ್ಲಸ್ ನಮ್ಮ ಪಲ್ಯೂಷನ್, ಅರ್ಬನೈಸೇಷನ್ ಜೊತೆಗೆ ಪಲ್ಯೂಷನ್ ಜೊತೆಗೆ ಬರುತ್ತೆ. The stress of life, ಯಂಗ್ಸ್ಟರ್ಸ್ಗೆ due to there is a lot of competition.
ಹೃದಯದಲ್ಲಿ ಕಲುಷಿತ ಗಾಳಿಯಿಂದ ಬ್ಲಡ್ ಕ್ಲಾಟ್ ಆಗುತ್ತೆ. ದೇಹದಲ್ಲಿ ರಕ್ತ ಹೆಪ್ಪುಗಟ್ಟೋ ಕಾರಣದಿಂದಾಗಿ ಹೃದಯಾಘಾತವಾಗೋ ಸಾಧ್ಯತೆ ಇದೆ. ಇನ್ನು ಗಾಳಿಯಲ್ಲಿನ ಕೆಲ ಕೆಮಿಕಲ್ ಪ್ರಮಾಣದಿಂದ ಹೃದಯದ ಮೇಲೆ ಭಾರಿ ಎಫೆಕ್ಟ್ ಆಗುತ್ತಿದ್ದು, ಕಲುಷಿತ ಗಾಳಿಯಿಂದಾಗಿ ಒಬಿಸಿಟಿ, ಡಯಾಬಿಟಿಸ್, ಬ್ಲಡ್ ಪ್ರೆಷರ್ ಹೆಚ್ಚಳವಾಗಿ ಹಾರ್ಟ್ ವೀಕ್ ಆಗುತ್ತೆ. ಪರ್ಸನಲ್ ಡಿಸೀಸ್ ಆಗಿದ್ದ ಹೃದಯಾಘಾತ ಕಮ್ಯುನಿಟಿ ಡಿಸೀಸ್ ಆಗಿ ಹಬ್ಬೋ ಆತಂಕ ಶುರುವಾಗಿದೆ.
There is a lot of competition to come up in life, stabilise stabilise with good education, ಮತ್ತೆ ಜಾಬ್ ಸಿಗೋದು, ಇವೆಲ್ಲ ಸ್ಟ್ರೆಸ್ಗಳು ಸಹ ಸೇರ್ಕೊಳ್ಳುತ್ತೆ. ಇದ್ರ ಜೊತೆಗೆ ಮನೇಲಿ ಏನಾದರೂ ಹಿರಿಯರಲ್ಲಿ ಅನು ಅನುವಂಶಿಕವಾಗಿ ಕೆಲವು ಸಲಿ ಜಾಸ್ತಿ ಹೆಚ್ಚಿನ ಕೊಲೆಸ್ಟ್ರಾಲ್ನ ಅಂಶ ಇರ್ಬೋದು, ಕೊಬ್ಬಿನ ಅಂಶ ಅಂತ ಹೇಳ್ತೀವಲ್ಲ, ಅದು ಫೆಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ. ಅಂತ ಈ ತರ ಫೆಮಿಲಿಯಲ್ ಹೈ ಕೊಲೆಸ್ಟ್ರಾಲ್ ಇರೋ ಜನಗಳಲ್ಲಿ ಮನೆಯಲ್ಲಿ ಯಾರಿಗಾದ್ರೂ ಚಿಕ್ಕ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಆಗಿರೋದು ಇಂಥದ್ದೆಲ್ಲ ಹಿಂದೆ ತಂದೆ ತಂದೆ ತಾಯಿಗಳಿಗಿರ್ಬೋದು ಅಥವಾ ಮಾ ಮಾವಂದ್ರಿರ್ಬೋದು, ಚಿಕ್ಕ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದ್ರೆ ಅವ್ರುಗಳನ್ನ ನಾವು ಕೊಲೆಸ್ಟ್ರಾಲ್ ವ್ಯಾಲ್ಯೂಸ್ಗೆಲ್ಲ ವರ್ಕಪ್ ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲ ಕಾರಣಗಳಿಂದ.
ಒಟ್ನಲ್ಲಿ ಸಿಲಿಕಾನ್ ಸಿಟಿಯ ವಾತಾವರಣ ಹೃದಯದ ಮೇಲೆ ಭಾರಿ ಎಫೆಕ್ಟ್ ಬೀರುತ್ತಿದ್ದು, ಹೃದಯದ ಜೋಪಾನ ಮಾಡದೆ ಹೋದರೆ ಜೀವ ಕೈಚೆಲ್ಲುವ ಅನಿವಾರ್ಯತೆ ಎದುರಾಗೋದಂತೂ ಸುಳ್ಳಲ್ಲ. ವಿಡಿಯೋ ಜರ್ನಲಿಸ್ಟ್ ವಿನಯ್ ಜೊತೆ Charan Moodbidri, Metro Bureau, Guarantee News.
ಖ್ಯಾತ ಗಾಯಕಿ ಮಂಗ್ಲಿ ಬರ್ಡೇ ಪಾರ್ಟಿ ಮೇಲೆ ಹೈದರಾಬಾದ್ ಪೊಲೀಸರು ದಾಳಿ ನಡೆಸಿದ್ರು. ಈ ವೇಳೆ ಒಂಬತ್ತು ಮಂದಿ ಗಾಂಜಾ ಸೇವಿಸಿರುವುದು ದೃಢವಾಗಿತ್ತು. ಇದೀಗ ಗಾಯಕಿ ಮಂಗ್ಲಿ ವಿಡಿಯೋ ರಿಲೀಸ್ ಮಾಡಿದ್ದು ಪಾರ್ಟಿ ಹಾಗೂ ಡ್ರಗ್ಸ್ ಆರೋಪದ ವಿಷಯವಾಗಿ ಮಾತನಾಡಿದ್ದಾರೆ. ಹಾಗಾದ್ರೆ ಸಿಂಗರ್ ಹೇಳಿದ್ದಾದ್ರೂ ಏನು? ಆ ಕುರಿತಾದಂಥ ಒಂದು ರಿಪೋರ್ಟ್ ನಿಮ್ ಮುಂದೆ.
ಡ್ರಗ್ಸ್ ಕೇಸ್ನಲ್ಲಿ ಸಿಂಗರ್ ಮಂಗ್ಲಿಗೆ ಬಿಗ್ ರಿಲೀಫ್. ವಿಡಿಯೋ ಮೂಲಕ ಸ್ಪಷ್ಟನೆ ಕೊಟ್ಟ ಗಾಯಕಿ. ಖ್ಯಾತ ಗಾಯಕಿ ಮಂಗ್ಲಿ ಬರ್ತ್ಡೇ ಪಾರ್ಟಿ ವೇಳೆ ಪೊಲೀಸರು ದಾಳಿ ನಡೆಸಿ ಮಾದಕ ವಸ್ತು ಸೇವಿಸಿದ್ದ ಹಲವರನ್ನ ವಶಕ್ಕೆ ಪಡೆದಿದ್ರು. ಯರ್ಲಾಪಲ್ಲಿಯಲ್ಲಿರುವ ತ್ರಿಪುರಾ ರೆಸಾರ್ಟ್ನಲ್ಲಿ ಬರ್ತ್ಡೇ ಪಾರ್ಟಿ ಮಾಡಿದ್ದ ಸಿಂಗರ್ ಮಂಗ್ಲಿಗೆ ಖಾಕಿ ಶಾಕ್ ಕೊಟ್ಟಿತ್ತು. ದಾಳಿ ವೇಳೆ ಗಾಂಜಾ, ವಿದೇಶಿ ಮದ್ಯ ಪತ್ತೆಯಾಗಿದ್ದು ಮಂಗ್ಲಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು.
ಗಾಯಕಿ ಮಂಗ್ಲಿ ಅರೆಸ್ಟ್ ಟಾಲಿವುಡ್ ಅಂಗಳದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಪೊಲೀಸರ ತನಿಖೆ ಬಳಿಕ ಖುದ್ದು ಮಂಗ್ಲಿ ಅವರೇ ಎಲ್ಲ ಅನುಮಾನ ಹಾಗೂ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ. ಬರ್ತ್ಡೇ ಪಾರ್ಟಿಗೆ ಪೊಲೀಸರ ದಾಳಿ ಕುರಿತಂತೆ ಗಾಯಕಿ ಮಂಗ್ಲಿ ವಿಡಿಯೋ ಮೂಲಕ ಸ್ಪಷ್ಟನೆ ನೀಡಿದ್ದಾರೆ.
అందరికీ నమస్కారం. నిన్న ఏదైతే నా బర్త్డే పార్టీ జరిగిందో, ఒక చిన్న ఇంట్లో పార్టీ లాగా, ఒక ఫ్యామిలీ ఫంక్షన్ లాగా జరుపుకోవాలన్న ఒక ఉద్దేశంతో ఆ రిసార్ట్లో మా అమ్మ నాన్నల కోరిక మేరకు మా అమ్మా నాన్నలతో కలిసి, మా ఫ్యామిలీ మెంబర్స్తో కలిసి నేను జరుపుకోవడం జరిగింది. అక్కడ మా అమ్మా నాన్నలు, మా అమ్మా నాన్న ఫ్రెండ్స్, మా ఫ్రెండ్స్, మా ఫ్యామిలీ ఫ్రెండ్స్, మా టీమ్ మెంబర్స్ మాత్రమే ఉండడం జరిగింది. అండ్ అట్లనే లిక్కర్ ఉండడం జరిగింది, సౌండ్ సిస్టమ్ ఉండడం జరిగింది. సో సౌండ్ సిస్టమ్కి లిక్కర్కి పర్మిషన్ తీసుకోవాలని చెప్పి నాకు అస్సలు అవగాహన లేదు, ఐడియా కూడా లేదు. అది అనుకోకుండా సడన్గా ప్లాన్ చేసుకొని వెళ్ళిపోవడం జరిగింది అక్కడ. సో అందుకు నాకు అవగాహన లేదు, లేకుంటే నేను డెఫినెట్లీ నేను తీసుకునేదాన్ని. నాకు అసలు గైడెన్సీయే లేదు. ఎవరన్నా గైడ్ చేసినా కూడా నేను అసలు నేను పర్మిషన్ తీసుకునేదాన్ని. లేకపోతే నేను ఎందుకు ఇలా తెలిసి చెయ్యను కదా. సో ఇదంతా ఇలా తెలిసి అయితే నేను తప్పు చేయలేదు, తెలియకుండా ఇది జరిగిపోయింది.
ಖುದ್ದು ಪೊಲೀಸರೇ ಹೇಳಿದ್ದಾರೆ, ನಮ್ಮ ಪಾರ್ಟಿಯಲ್ಲಿ ಡ್ರಗ್ಸ್ ಇರಲಿಲ್ಲ. ಪೊಲೀಸರಿಗೆ ಪಾರ್ಟಿ ಮಾಡಿದ ಜಾಗದಲ್ಲಿ ಲೋಕಲ್ ಮದ್ಯ ಬಿಟ್ಟು ಬೇರೇನೂ ಸಿಕ್ಕಿಲ್ಲ. ನಾವು ಲೋಕಲ್ ಮದ್ಯ ಮತ್ತು ಸೌಂಡ್ ಸಿಸ್ಟಮ್ನ ಪಾರ್ಟಿಯಲ್ಲಿ ಬಳಸಿದ್ದು ನಿಜ. ನಾನು ನನ್ನ ತಂದೆ ತಾಯಿ, ಕುಟುಂಬಸ್ಥರು, ಸ್ನೇಹಿತರ ಜೊತೆ ಪಾರ್ಟಿ ಮಾಡಿದ್ದೇವೆ. ಮದ್ಯ, ಸೌಂಡ್ ಸಿಸ್ಟಮ್ಗೆ ಅನುಮತಿ ಪಡೆಯಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ಅನುಮತಿ ಪಡೆಯುತ್ತಿದ್ದೆ ಅಂತ ಮಂಗ್ಲಿ ವಿಡಿಯೋ ಮೂಲಕ ಸ್ಪಷ್ಟನೆ ನೀಡಿದ್ದಾರೆ. ನನ್ನ ತಂದೆ ತಾಯಿ ಜೊತೆ ಹೋಗಿ ಈ ರೀತಿ ಮಾಡೋದಕ್ಕಾಗತ್ತಾ? ನಮ್ಮ ಪಾರ್ಟಿಯಲ್ಲಿದ್ದ ಒಬ್ಬ ವ್ಯಕ್ತಿಗೆ ಡ್ರಗ್ಸ್ ಪಾಸಿಟಿವ್ ಬಂದಿತ್ತು. ಆದ್ರೆ ಆತ ಬೇರೆಲ್ಲೋ ಯಾವಾಗ್ಲೋ ಸೇವನೆ ಮಾಡಿದ್ನಂತೆ ಅಂತ ಮಂಗ್ಲಿ ಹೇಳಿಕೆ ನೀಡಿದ್ದಾರೆ. ಒಟ್ನಲ್ಲಿ ಸ್ಟಾರ್ ಸಿಂಗರ್ ಆಗಿರೋ ಮಂಗ್ಲಿ ಈ ಕೇಸ್ನಲ್ಲಿ ಬಿಗ್ ರಿಲೀಫ್ ಪಡೆದಿದ್ದಾರೆ. ಮುಂದೆ ಈ ರೀತಿಯ ಕೇಸ್ನಲ್ಲಿ ಭಾಗಿಯಾದ್ರೆ ಶಿಕ್ಷೆ ಫಿಕ್ಸ್ ಅಂತಾನೆ ಹೇಳ್ಬೋದು. Vishwanath Hosakere, news desk, Guarantee News.
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು Akhilesh Dabbekatte. May day may day take for the.